ತುಂಬ ಖುಷಿ ಆಗ್ತದೆ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ತುಂಬ ಖುಷಿ ಆಯಿತು, ನನ್ನ ಮಗ ಇಷ್ಟು ಮಾರ್ಕ್ಸ್ ತೆಗ್ದ್ನಲ್ಲ ಅಂತ.
ಮತ್ತೆ ತುಂಬ ಸ್ಟ್ರಗಲ್ ಮಾಡಿದ್ದಾನೆ, ತುಂಬ ಓದಿದ್ದಾನೆ, ತುಂಬ ಪ್ರಯತ್ನ ಪಟ್ಟಿದ್ದಾನೆ.
ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಟ್ಯೂಷನ್ ಎಲ್ಲ ಹಾಕಿ ಫಸ್ಟಿಂದ 10ಗೆ ಹೋಗ್ಲಿಲ್ಲ ನಾನು.
ಎಲ್ಲದಕ್ಕೂ ತಾಯಿದು ಸಪೋರ್ಟ್, ತುಂಬ ಸಪೋರ್ಟ್ ಮಾಡಿದ್ದಾರೆ, ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅವನು ಓದಿಸ್ತಾ ಇದ್ದ, ಅವನಷ್ಟಕ್ಕೆ ಓದ್ತಿದ್ದ. ಅವನು ಎಷ್ಟು ರಾತ್ರಿ ಓದ್ತಿದ್ದ ಅಷ್ಟು ರಾತ್ರಿ ನಾನು ಅವನ ಹತ್ರನೇ ಇರ್ತಿದ್ದೆ. ಕಾಲೇಜ್ ಒಳ್ಳೊಳ್ಳೆ ಆಫರ್ ಬರ್ತಾ ಉಂಟು ಅವನಿಗೆ.
ವೀಕ್ಷಕರೇ, SSLC ಫಲಿತಾಂಶ ಬಂದಿದೆ. ಒಬ್ಬೊಬ್ಬರದು ಒಂದೊಂದು ಸಾಧನೆ. ಪೂರ್ಣ ಅಂಕ ಪಡೆದು 100ಕ್ಕೆ 100 ಸಾಧನೆ ಮಾಡಿದ 22 ವಿದ್ಯಾರ್ಥಿಗಳು ನಮ್ಮ karnataka ದಲ್ಲಿ ಇದ್ದಾರೆ. ಸೊ ಅಂತಹ ವಿದ್ಯಾರ್ಥಿಗಳ ಮಧ್ಯದಲ್ಲಿಯೂ ಕೂಡ ಸಾಧನೆ ಅಂದರೆ ನಮ್ಮ ತಾಲೂಕಾ ಮಟ್ಟದಲ್ಲಿ, ಶಾಲಾ ಲೆವೆಲಲ್ಲಿ ಸಾಧನೆ ಮಾಡಿದ ಮಕ್ಕಳು ವಿಭಿನ್ನವಾಗಿ ಕಾಣ್ತಾರೆ. ಯಾಕಂದರೆ ಹಲವರಲ್ಲಿ ಕೆಲವರಾಗಿ ನಮಗೆ ಗಮನ ಸೆಳೀತಾರೆ. ಅಂತಹ ಗಮನ ಸೆಳೆದ ಒಬ್ಬ ವಿದ್ಯಾರ್ಥಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ಮಾತಾಡ್ತಾ ಇದ್ದಾರೆ. ಇವರು 619 ಅಂಕಗಳನ್ನು ಪಡೆದಿದ್ದಾರೆ. ಅದು ಹೇಗೆ ಸಾಧ್ಯ, ಅವರ ಗುರಿ ಏನು ಮತ್ತು ಹೇಗೆ ಓದ್ತಾ ಇದ್ರು ಅಂದರೆ ನಮ್ಮ ನಿಮ್ಮ ಮಕ್ಕಳು ಈ ಸಾಧನೆಗೆ ಬರಲಿಕ್ಕೆ ಸಾಧ್ಯವೋ? ಸೊ ಅಂತಹ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದ ಮೊಹಮ್ಮದ್ ಶಿಯಾನ್ ಇವರು Mangalore ಇನ ಫಳ್ನೀರ್ ನಿವಾಸಿ, ಹಾಗೆ ಸೆಂಟ್ ಅಲೋಸಿಯಸ್ ಕಾಲೇಜ್ ಸ್ಕೂಲಿನ ವಿದ್ಯಾರ್ಥಿಗಳಾಗಿದ್ದಾರೆ. ಅವರೊಂದಿಗೆ ಮಾತಾಡ್ತೇನೆ. ಅವರ ತಂದೆ ತಾಯಿ ಕೂಡ ನಮ್ಮ ಜೊತೆಲಿದ್ದಾರೆ. ಅವರು ಹೇಗೆ ಅಧ್ಯಯನ ಮಾಡ್ತಾ ಇದ್ರು ಮತ್ತು ಈ ಹಂತಕ್ಕೆ ಬರಲಿಕ್ಕೆ ಹೇಗೆ ಸಾಧ್ಯ ಆಯಿತು, ಈ ಎಲ್ಲ ವಿಷಯಗಳ ಬಗ್ಗೆ ಮತ್ತು ಅವರ ಸಹಜ ಜೀವನ ಹೇಗಿತ್ತು, ಈ ಎಲ್ಲ ವಿಷಯಗಳ ಬಗ್ಗೆ ಮಾತಾಡೋಣ ಬನ್ನಿ. ಕಂಗ್ರಾಚುಲೇಷನ್ ಮತ್ತೊಮ್ಮೆ ನಿಮಗೆ.
ಧನ್ಯವಾದ.
ಸೊ ಹೇಗೆ ಅನಿಸ್ತಾ ಇದೆ ಈ ದೊಡ್ಡ ಸಾಧನೆ ಮಾಡಿದ್ದಕ್ಕೆ ನಿಮಗೆ?
ತುಂಬ ಖುಷಿ ಆಗ್ತದೆ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ?
ಅಮ್ಮ, ಅಪ್ಪ, ಫ್ಯಾಮಿಲಿ ಅವರು, ಸ್ಕೂಲ್ ಟೀಚರ್ ಅವರು, ಟ್ಯೂಷನ್ ಅವರೆಲ್ಲ, ಸರ್ ಮ್ಯಾಮ್ ಎಲ್ಲ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನನಗೆ ರಿಸಲ್ಟ್ ಬಂದಾಗ ತುಂಬ ಖುಷಿ ಆಯಿತು, ತುಂಬ ಖುಷಿ, ತುಂಬ ತುಂಬ ಖುಷಿ ಆಯಿತು. ನನ್ನ ಮಗ ಇಷ್ಟು ಮಾರ್ಕ್ಸ್ ತೆಗ್ದ್ನಲ್ಲ ಅಂತ. ನನಗೊಂದು ಅವನ ಮೇಲೆ ನಂಬಿಕೆ ಇತ್ತು, ತರ್ತಾನೆ ಅಂತೇಳಿ. ಅಂದರೆ ಟೀಚರ್ಸ್ ಅವರೆಲ್ಲ ನನಗೆ ಹೋಪ್ಸ್ ಕೊಟ್ಟಿದ್ರು, ಅವ್ನು ಬಂದೇ ಬರ್ತಾನೆ, ರ್ಯಾಂಕ್ ಬರ್ತಾನೆ ಅಂತೇಳಿ. ಮೋಹನ್ ಸರ್ ಕೂಡ ಹೇಳಿದ್ರು. ಟೀಚರ್ಸ್ ಸ್ಕೂಲಿದ್ದು ತುಂಬ ಸಪೋರ್ಟ್ ಮಾಡಿದ್ದಾರೆ ಅವನಿಗೆ. ಟೀಚರ್ಸ್ ಅವರು ಸ್ಕೂಲಲ್ಲೇ ಆಗಿದ್ರು, ಅವನಂದ್ರೆ ತುಂಬ ಪ್ರೀತಿ ಎಲ್ಲರಿಗೂ ಕೂಡ.
ತುಂಬ ಸಂತೋಷ ಆಗ್ತಾ ಉಂಟು, ದೇವರಿಗೆ ಕೃತಜ್ಞತೆಗಳು. ಮತ್ತೆ ತುಂಬ ಸ್ಟ್ರಗಲ್ ಮಾಡಿದ್ದಾನೆ, ತುಂಬ ಓದಿದ್ದಾನೆ, ತುಂಬ ಪ್ರಯತ್ನ ಪಟ್ಟಿದ್ದಾನೆ.
ನಿರೀಕ್ಷೆ ಇತ್ತ ಎಷ್ಟು ಮಾರ್ಕ್ಸ್ ಬರ್ತದಂತ?
ಸ್ವಲ್ಪ ಇತ್ತು, ಹೋಪ್ ಇತ್ತು.
ನಿಮ್ಗೆ ಎಷ್ಟು ಟೈಮ್ ನೀನು ಓದಿಗೆ ಕೊಡ್ತಾ ಇದ್ದಿ, ಎಷ್ಟು ಟೈಮ್ ಆಟಕ್ಕೆ ಕೊಡ್ತಾ ಇದ್ದಿ, ಎಷ್ಟು ಟೈಮ್ ಮೊಬೈಲಿಗೆ ಕೊಡ್ತಾ ಇದ್ದಿ?
3-4 ಗಂಟೆ ಓದ್ತಿದ್ದೇನೆ ದಿನಾಲು, ಮತ್ತೆ ಫ್ರೀ ಟೈಮಲ್ಲಿ ಫೋನ್ ನೋಡ್ತಿದ್ದೆ. ಆಟ ಓನ್ಲಿ ಆನ್ ಸಂಡೇಸ್.
ಯಾವ್ದು ಆಟ ಇಷ್ಟ?
ಫುಟ್ಬಾಲ್.
ಟ್ಯೂಷನ್ಗೆ ಹೋಗುವಾಗ ಕೊಂಡೋಗಿ ಬಿಡ್ತಿದ್ದೆ. ಹೋಗಿ ಇಷ್ಟರ ತನಕ ಅವ್ನು ಟ್ಯೂಷನ್ ಅಂತಲೇ ಮುಟ್ಲೇ ಇಲ್ಲ ಅವನು. ಬೇಡ ಅಂತ ಇದು ಕೂಡ ಬೇಡ ಅಂತಲೇ ಹೇಳಿದ್ದ. ನನ್ನ ಇದಕ್ಕಾಗಿ ಅವನು ಟ್ಯೂಷನ್ ಹೋಗುವ ಅಂತೇಳಿ. ಅಂದ್ರೆ ಅವನು ಅಷ್ಟು ಟ್ಯೂಷನ್ ಹೋದ್ರು ಮನೆ ಅವನದೇ ಅವ್ನು ಮಾಡ್ತಿದ್ದದ್ದು. ಹಾಗೆ ಮೋಹನ್ ಸರ್ ಹೇಳ್ತಿದ್ರು, ಅವನೇ ಬೇಗ ಫಾಸ್ಟಾಗಿ ಮಾಡ್ತಾನೆ, 1 ಮಿನಿಟಲ್ಲಿ ಕೊಟ್ಟರೆ ಎಲ್ಲ ಮಾಡಿ ಮುಗಿಸ್ತಾನೆ ಅಂತ ಹೇಳಿದ್ರು. ನಿಮ್ಮ ಮಗ ಒಳ್ಳೆ ಫ್ಯೂಚರ್ ಉಂಟು ಅವನಿಗೆ. ವರ್ಕೌಟ್ ಮಾಡ್ತಿದ್ದ, ಟೀಚರ್ಸ್ ಅವನೇನು ಕೊಟ್ಟಿದ್ರು ವರ್ಕೌಟ್ ಮಾಡ್ತಿದ್ದ, ಸ್ವಲ್ಪ ಮೊಬೈಲ್ ನೋಡ್ತಿದ್ದ.
ಎಲ್ಲರೂ ಹೇಳ್ತೀವಿ ಮೊಬೈಲ್ ಜಾಸ್ತಿ ನೋಡ್ತಿದ್ದಾನಲ್ಲ ಅಂತ, ಆದ್ರೆ ನಾನು ಅವನಿಗೆ ಮೊಬೈಲ್ ಕೊಡ್ತಿದ್ದೆ. ಇಲ್ಲ ನನ್ನ ಮಗ ಬಂದೇ ಬರ್ತಾನೆ, ನನಗೊಂದು ಹೋಪ್ಸ್ ಇತ್ತು, ಅವನ ಮೇಲೆ ಒಂದು ಹೋಪ್ಸ್ ಇತ್ತು. ಔಟ್ ಆಫ್ ಏ ತೆಗಿತಿದ್ದ, ಒಂದೊಂದು ಮಾರ್ಕ್ಸ್ ಅಷ್ಟೇ ಮಿಸ್ಟೇಕ್ ಆಗ್ತಿದ್ದದ್ದು.
ಹೆವಿ ವರ್ಕೌಟ್ ಮಾಡಿದ್ದ, ಅದರ ಪ್ರಯತ್ನ ಪ್ರತಿಫಲ ಅವನಿಗೆ ಸಿಕ್ಕಿತು. ದೇವರು ಇನ್ನೂ ಸಹ ಅವನನ್ನು ಮುಂದೆ ಕೊಂಡೋಗ್ಲಿ.
ಫ್ರೆಂಡ್ಸ್ನೊಟ್ಟಿಗೆ ನಾವೆಲ್ಲ ಫ್ರೆಂಡ್ಸ್ ಆಗಿ ಎಲ್ಲ ಇಬ್ಬರು, ಅವರಿಗೆ ಡೌಟ್ ಇತ್ತು ನಾ ಹೇಳ್ತಿದ್ದೆ, ನನಗಿದ್ದ ಡೌಟ್ ನಾ ಅವರಿಗೆ ಹೇಳ್ತಿದ್ದೆ, ಒಟ್ಟಿಗೆ ನಾವೆಲ್ಲ ಕಲ್ತದ್ದು.
ತಾಯಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು, ತಂದೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು?
ಬೆಳಗ್ಗೆ ಹೇಳಿದಾಗೆ ಇಬ್ಬರು ಎದ್ದಿ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತಿದ್ದರು ಟ್ಯೂಷನ್ಗೆ. ಮತ್ತೆ ಪುನಃ ಬಂದಾಗ ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರು ಟ್ಯೂಷನ್ ಎಲ್ಲ ಹಾಕಿ ಫಸ್ಟ್ ಇಂದ 10th ಹೋಗ್ಲಿಲ್ಲ ನಾನು. ಜೊತೆಗೆ 10th ಅಲ್ಲಿ ಪರ್ಫಾರ್ಮೆನ್ಸ್ ಒಳ್ಳೆ ಬರ್ಲಿಕ್ಕೆ ಟ್ಯೂಷನ್ ಎಲ್ಲ ಹಾಕಿ ಒಳ್ಳೆ ಬಂದಿದೆ.
ತಾಯಿಯವರು ತುಂಬಾ, ತಾಯಿ ಹೌಸ್ ವೈಫ್ ಆಗಿದ್ರಿಂದ ಅವನ ಹಿಂದೆನೇ ಬಿದ್ದಿದ್ರು, ಓದಕ್ಕೋಸ್ಕರ ಎಲ್ಲ ವಿಷಯದಕ್ಕೂ ಸಪೋರ್ಟ್ ಮಾಡ್ತಿದ್ರು. ನಂದೊಂದು 50% ಆದ್ರೆ ಅವ್ರದ್ದು 110% ಅಂತ ಹೇಳುವ. ಎಲ್ಲದಕ್ಕೂ ತಾಯಿದು ಸಪೋರ್ಟ್ ತುಂಬಾ ಸಪೋರ್ಟ್ ಮಾಡಿದ್ರು, ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಸೈನ್ಸ್ ಅಲ್ಲಿ ಅವನು ಔಟ್ ಆಫ್ ಬರುವವನು, ಏನೋ ಒಂದು ಮಾರ್ಕ್ಸ್ ಆಚೀಚೆ ಆಗಿದೆ. ಅವನು ಓದಿಸ್ತಾ ಇದ್ದ, ಅವನಷ್ಟಕ್ಕೆ ಓದ್ತಿದ್ದ. ಅವನು ಎಷ್ಟು ರಾತ್ರಿ ಓದ್ತಿದ್ದ ಅಷ್ಟು ರಾತ್ರಿ ನಾನು ಅವನ ಹತ್ರನೇ ಇರ್ತಿದ್ದೆ. ಮತ್ತೆ ಅಪ್ಪ ಕೂಡ ಅವನಿಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಅವನದು ಅವನಿಗೆ ಫುಟ್ಬಾಲ್ ಒಂದೇ ಇಷ್ಟ. ಅಂದ್ರೆ ಅವನು ಯಾರೋ ಜಾಸ್ತಿ ಜಾಸ್ತಿ ಮಿಂಗಲ್ ಆಗಲ್ಲ ಅವನು. ಅವನ ಅಪ್ಪ ಹೊರಗೆ ಹೋಗಿ ನೀನು ಆಡು ಅಂತ ಹೇಳಿದ್ರು ಹೋಗಲ್ಲ ಅವನಾಯ್ತು. ಅವನು ಆಟ ಪಾಠ ಅಷ್ಟೇ, ಮನೆಯಲ್ಲಿ ಇರುವುದು. ಅಕ್ಕ ತಂಗಿ ಹತ್ರ ಸ್ವಲ್ಪ ಆಚೆ ಈಚೆ ಜಗಳ ಆಡೋದು ಅಂತೇಳಿ. ಮತ್ತೆ ಕ್ವಿಜ್ ಅಲ್ಲೆಲ್ಲ ಫಸ್ಟ್ ಬರ್ತಿದ್ದ, ಡಿಸ್ಟಿಕ್ಗೆ ಹೋಗಿದ್ದ, Bangalore ಲ್ಲಿ ಒಂದು ಅವಾರ್ಡ್ ಸಿಕ್ಕಿತ್ತು ಅವನಿಗೆ. ಸ್ಕೂಲ್ ಅವರಿಗೆ ನಾನು ಎಷ್ಟು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ ಅಂದ್ರೆ ಅವರು ಎಷ್ಟು ತುಂಬಾ ಅವನಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. 8th ಹಿಡಿದು 10th ತನಕ ಅವನನ್ನೇ ಒಳ್ಳೆ ಇದು ಮಾಡಿದ್ದಾರೆ. ಕ್ವಿಜ್ ಅಲ್ಲಿ ಆಗಲು ಕ್ಲಬ್ಸ್ ಇತ್ತು ಅವನಿಗೆ, ಮತ್ತು NCC ಅಲ್ಲಿದ್ದ.
ಗುರಿ ಏನು, ಏನ್ ಮಾಡ್ಬೇಕು ಅಂತ ಇದೆ?
ಗುರಿ ಡಿಸೈಡ್ ಆಗ್ಲಿಲ್ಲ, ಹಾಗೆ ಆಯ್ಕೆ ಮಾಡಿ ನಾನು ಈಗ ಸೈನ್ಸ್ ಅಲ್ಲಿ PCMB ತೆಗ್ದಿದ್ದೇನೆ, ಅದು ಸೇಫೆಸ್ಟ್ ಆಪ್ಷನ್, ನನಗೆ ಡಿಸೈಡ್ ಆಗ್ಲಿಲ್ಲ.
ನಿರೀಕ್ಷೆ ಅಂದ್ರೆ ತಾಯಿ ನಿರೀಕ್ಷೆ ಅವನಿಗೆ MBBS ಮಾಡಿಸ್ಬೇಕು, ಓದಿಸ್ಬೇಕಂತ ಹೇಳಿ. ನಾನು ಸ್ವಲ್ಪ ಇಂಜಿನಿಯರಿಂಗ್ ಮಾಡುವ ಅಂತ. ಮತ್ತೆ ಮಗನಿಗೆ ಬಿಟ್ಟದು, ಅವನದು ಚಾಯ್ಸ್ ಯಾವ್ದು ಅಂತ ಹೇಳಿ. ಅದಕ್ಕೋಸ್ಕರ ಅವನಿಗೆ ಅವನು ಯಾವ್ದು ಚಾಯ್ಸ್ ಮಾಡ್ತಾರೆ ಅದನ್ನೇ ಬಿಡುವುದು. ಅವನಿಗೆ 2-3 ಕಾಲೇಜ್ ಆಫರ್ಸ್ ಬರ್ತಾ ಉಂಟು. ಅದಕ್ಕೆ ಅವನು ಹೇಳುವುದು ಇಲ್ಲ ನಾನು ಅಲೋಷಿಯಸ್ನಲ್ಲಿ ಕಂಟಿನ್ಯೂಸ್ ಮಾಡ್ತೀನಿ.
ಕಾಲೇಜ್ ಒಳ್ಳೊಳ್ಳೆ ಆಫರ್ ಬರ್ತಾ ಉಂಟು ಅವನಿಗೆ. ಅವನು ಹೇಳುದು ನಾನು ಅಲೋಷಿಯಸ್ಗೆ ಹೋಗ್ತೇನಮ್ಮ ಅಂತ ಹೇಳ್ತಾನೆ, ನಿನ್ನನ್ನು ಬಿಟ್ಟು ದೂರ ನಾನು ಹೋಗಲ್ಲ ಅಂತ.
ಕೆಲವು ಆಫರ್ಗಳು ಬರ್ತಾ ಇದ್ದಾವೆ ಬೇರೆ ಬೇರೆ ಕಾಲೇಜುಗಳದ್ದು. ಸೊ ನಿನ್ನ ಆಯ್ಕೆ ಯಾವ್ದಾಗ್ತದೆ?
ಪ್ರಯಾರಿಟಿ ನಾನು ಕೊಡುದು ಅಲೋಷಿಯಸ್ ಆಗಿ.
ಇಂಥ ಮಕ್ಕಳು ಬೆಳಿಬೇಕು, ತಾಯಿ ತಂದೆ ಸಪೋರ್ಟ್ ಮಾಡಬೇಕು.
ಇನ್ನೂ ಮಕ್ಕಳನ್ನು ಜಾಸ್ತಿ ಕಲಿಸ್ಬೇಕು. ಕಷ್ಟದ ಮಕ್ಕಳು ಹೀಗೆ ಓದಿ ಮಕ್ಕಳು ಮುಂದೆ ಬರ್ಬೇಕು. ಅಪ್ಪ ಅಮ್ಮನಿಗೆ ಒಂದು ಖುಷಿ ಕೊಡ್ಬೇಕು. ಅಪ್ಪ ಅಮ್ಮ ಕಷ್ಟದಲ್ಲಿ ನಾವು ಕಲಿಸುವುದು. ಅವರು ಈಗಿನ ಮಕ್ಕಳು ಓದ್ಲಿಕ್ಕೆ ಕೇಳುದಿಲ್ಲ, ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು. ನಾನು ನಿನ್ನ ಹತ್ರ ಇದ್ದೇನೆ ಅಂತ ಹೇಳಿ ಸಪೋರ್ಟ್ ಕೊಟ್ರೇನೆ ಮಕ್ಕಳು ಓದುದು, ಒಳ್ಳೆ ಫ್ಯೂಚರ್ ನಾಳೆ ನಮಗೆ ಓದಿನಲ್ಲಿ ನಲ್ಲ ಒಳ್ಳೆ ಫ್ಯೂಚರ್ ಬರುವುದು ನಮಗೆ.
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ.
ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.